ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Swaraj 735 FE ಗಾಡಿ ವಿತ್ ಟ್ರಾಲಿ ಜೊತೆಗೆ ಮಾರಾಟಕ್ಕೆ ತಗೊಂಬಂದಿದ್ದೇನೆ ಸ್ನೇಹಿತರೆ. ಯಾರಿಗೆ ಒಂದು tractor ಟ್ರಾಲಿ ಅವಶ್ಯಕತೆ ಇರುತ್ತೆ, ವಿಡಿಯೋ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಓನರ್ ನಂಬರ್ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಟ್ರಾಲಿ ಅವಶ್ಯಕತೆ ಇದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕೆ ಏನಾರಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ಯಾರು ಕೂಡ ಕಾಲ್ ಮಾಡಬೇಡಿ, ಸ್ವಿಚ್ ಆಫ್ ಇರುತ್ತೆ. ವಾಟ್ಸಪ್ನಲ್ಲಿ 24 ಅವರ್ಸ್ ಆನಲ್ಲಿ ಇರ್ತೀವಿ, ಫೋಟೋ ಕಳಿಸಿದ್ರೆ ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲ ತಿಳಿಸ್ತೇವೆ ಅಂತ ಹೇಳ್ತಾ ಲೇಟ್ ಮಾಡೋದೇ tractor ಬಗ್ಗೆ ಮಾಹಿತಿ ಬರೋಣ. ಅಂದ್ರೆ tractor ಬಂದು ಆಗಲೇ ಹೇಳಿದಾಗೆ Swaraj 735 FE ಗಾಡಿ, ಮಾಡಲ್ ಬಂದು 2016 ಮಾಡಲ್ ಸ್ನೇಹಿತರೆ, 2016 ಮಾಡಲ್ ಹೊಂದಿರತಕ್ಕಂಥ ಒಂದು tractor ವಿತ್ ಟ್ರಾಲಿ ಎರಡು ಕೂಡ 16 ಮಾಡಲ್ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಎರಡರದ್ದು ಕೂಡ. ಓನರ್ ಬಂದು ಸೆಕೆಂಡ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಸೆಕೆಂಡ್ ಪಾರ್ಟಿ ಗಾಡಿ ಸ್ನೇಹಿತರೆ, tractor ವಿತ್ ಟ್ರಾಲಿ ಎರಡು ಕೂಡ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ. ಇನ್ನು ಟೈರ್ ಕಂಡೀಷನ್ ಬಂದು 50% ವರೆಗೆ ಇದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಒಂದು 20 to 30% ವರೆಗೂ ಇರ್ಬೋದು ಅನಿಸುತ್ತದೆ, ಒಂದು 50% ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವು ನೋಡ್ಕೊಳ್ಳಿ ಲೊಕೇಶನ್ಗೆ ಹೋಗಿ ಎಷ್ಟಿದೆ ಏನು ಕತೆ ಅಂತ. ಗಾಡಿ ಬಂದು 41 HP ಗಾಡಿ ಸ್ನೇಹಿತರೆ, 41 HP horse power ಹೊಂದಿರತಕ್ಕಂಥ 735 ಗಾಡಿ, 2900 tractor ರನ್ ಆಗಿದೆ ಸ್ನೇಹಿತರೆ. ಇಂಜಿನ್ ವಿತ್ ಟ್ರಾಲಿ ಸೇರಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಲೊಕೇಶನ್ ಬಂದು ಸ್ನೇಹಿತರೆ ತುಮಕೂರು ಜಿಲ್ಲೆ, ತುಮಕೂರು ತಾಲೂಕಿನ ನಾವಲಿ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ತುಮಕೂರು ಜಿಲ್ಲೆ ತುಮಕೂರು ತಾಲೂಕಿನ ರಂಗನಾಥ್ಪುರ ಹತ್ರ ನಾವಲಿ ಅನ್ನೋ ಗ್ರಾಮದಲ್ಲಿ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಬೆಲೆ ಬಂದು ಓನರ್ ಪ್ರೈಸ್ ಬಂದು 4,80,000 ಹೇಳಿದ್ದಾರೆ, ಬಟ್ 4.50 ಕೊಡ್ತೀವಿ ಅಂತ ಹೇಳ್ತಾರೆ ನೋಡಿ. 4,50,000ಕ್ಕೆ ಈ ಒಂದು tractor ಮಾರಾಟಕ್ಕಿದೆ. ಲೊಕೇಶನ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಇಂಜನ್ ಗೇರ್ ಬಾಕ್ಸ್ ಯಾವ ಥರ ಇದೆ ಅಂತ ಚೆಕ್ ಮಾಡ್ಕೊಂಡು ಖರೀದಿ ಮಾಡ್ಬೋದು. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಅಕಸ್ಮಾತ್ tractor sale ಆಯ್ತಂದ್ರೆ ಓನರ್ ನಂಬರ್ ತೆಗೆಯಲಾಗುತ್ತೆ ಸ್ನೇಹಿತರೆ. ಟೈಟಲ್ ಅಲ್ಲಿ ನಂಬರ್ ಇಲ್ಲ ಅಂದ್ರೆ ಈ ಒಂದು tractor sale ಆಗುತ್ತೆ ಅಂತಾನೆ ಅರ್ಥ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದೇ ರೀತಿ ಇನ್ನೊಳ್ಳೊಳ್ಳೆ ಕಡಿಮೆ ಬೆಲೆ tractor ಜೊತೆ ನೆಕ್ಸ್ಟ್ ವಿಡಿಯೋ ಮತ್ತೆ ಸಿಗ್ತೀನಿ. Thank you friends, thank for watching, bye.